ಗೋವಾ ಟ್ರಿಪ್ ನಂಗೆ ಹೆಂಗ್ ಹೆಂಗ್ ಸಪೋರ್ಟ್ ಮಾಡ್ರಿ ಎಲ್ಲಾರು, ಅದ್ರ ಸಂಬಂಧ ನನ್ ಸಪೋರ್ಟ್ ಇದ್ದಾರ ನಾ ಮತ್ತೆ ಬೇರೆ ಟ್ರಿಪ್ ಮಾಡತ್ತೀನಿ ನಾನೇ. ಅದಕ್ಕೆ ಒಟ್ಟಿನ ಅಣ್ಣಾರೆಲ್ಲಾರು ನಂಗೆ ಕಳ್ಸ್ಕೊಡಕ್ ಬಂದಾರ. ಅಣ್ಣಾರ್ಗೆ ಎಲ್ಲಾರ್ಗು ಧನ್ಯವಾದಗಳು. ಈಗ ಹೆಚ್ಚಿನ ಸಂಖ್ಯೆಗಾಗಿ ಮತ್ತೆ ಸಪೋರ್ಟ್ ಮಾಡಿ ಎಲ್ಲಾರ್ಗು.
ನಮಸ್ಕಾರ. ನೀವೇನ್ ನೋಡ್ತಾ ಇದ್ರಿ, ಆನಂದ ಸಜ್ಜನ್ ಅನ್ನೋ ಒಂದು ಹುಡುಗ, 16 ವಯಸ್ಸಿನ ಹುಡುಗ. ಇವ ಸೋಲೋ ರೈಡ್ ಸೈಕಲ್ ತಗೊಂಡು ಒಂದು ಕರ್ನಾಟಕದಲ್ಲಿ ಯಾವ್ಯಾವ ಪ್ಲೇಸ್ ಅದಾವ ಎಲ್ಲಾ ಪ್ಲೇಸಿಗೂ ಸೈಕಲ್ ತಗೊಂಡು ಅಡ್ಡಾಡಿ ಬರುವಂತ ಹುಡುಗ. ಲಾಸ್ಟ್ ಟೈಮ್ ಇವ ಒಂದು ಕೊಪ್ಪಳಕ್ಕೆ ಹೋದಾಗ ಒಂದು ಇನ್ಸಿಡೆಂಟ್ ಆಗಿತ್ತು. ಅದಾದ ನೆಕ್ಸ್ಟ್ ಇವ ಮತ್ತು 12 ಡಿಸ್ಟಿಕ್ ಎಲ್ಲಾ ಕಡೆ ಅಡ್ಡಾಡಿ ಬರ್ಬೇಕಂತ ಹೇಳಿ ಒಂದು ತೀರ್ಮಾನ ತಗೊಂಡಾನ. ಆ ದೇವ್ರ ಆಶೀರ್ವಾದದಿಂದ ಅವನಿಗೆಲ್ಲ ಒಳ್ಳೇದಾಗ್ಲಿ, ಯಾವುದೇ ವಿಘ್ನಗಳು ಬರ್ಲಾರ್ದ ಅವ ಸೇಫ್ ಆಗಿ ಹೋಗಿ ಸೇಫ್ ಆಗಿ ಬರ್ಲಿ ಅಂತ ಕೇಳ್ಕೊಂಡು.
ಏನಿಲ್ಲ, ಯಾರ್ಯಾರು ನಮ್ಮ ಸೋಷಿಯಲ್ ಮೀಡಿಯಾದೊಳಗ, ಇನ್ಸ್ಟಾಗ್ರಾಮ್ ಒಳಗ ಸ್ಟಾರ್ಸ್ ಅದಿರಿ, ಇನ್ಸ್ಟಾಗ್ರಾಮ್ ಒಳಗ ಹೈಲೈಟ್ ಅದಿರಿ, ಅವ್ರು ನಿಮ್ ಡಿಸ್ಟ್ರಿಕ್ಟ್ ಬಂದಾಗ, ನಿಮ್ ಜಿಲ್ಲಾ ಕಡೆ ಅವ್ರದ ಬಂದಾಗ ಅವ್ನ ಒಂದ್ ಸ್ವಲ್ಪ ಭೇಟಾಗಿ ಅವನಿಗೆ ಏನಾರ ಕೊರತೆ ಇದ್ರೆ ಸ್ವಲ್ಪ ಅವ್ನಿಗೆ ವಿಚಾರಿಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ಗ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಅವ್ನ್ ಬೆಳೆಸೋಣಂತ ಕೇಳಕ್ ಇಷ್ಟಪಡ್ತೀನಿ.
ಹಲೋ, ನಮಸ್ಕಾರ. ನಾವು ನೋಡಿದಂಗೆ ಈಗ 16 17 ಹುಡುಗರು ಫೋನು, ಆಮೇಲೆ ಲ್ಯಾಪ್ಟಾಪ್, ಟಿವಿ ದುಶ್ಚಟಗಳು ಅಂತೇಳಿ ಹಾಳಾಕೊಂಟಾರ. ಇಲ್ಲಿ ನಮ್ ಹುಡುಗ ಒಂದ್ ಏನೋ ಒಂದು ಸಾಧನೆ ಮಾಡ್ಬೇಕಂತೇಳಿ Hubballi ಯಿಂದ ಸೈಕಲ್ ಯಾತ್ರಾ ತಗೊಂಡು ಒಂದ್ 12 ಇದು ಜಿಲ್ಲೆ ಸುತ್ತಿ ಒಂದ್ ಸಾಧನೆ ಮಾಡ್ಬೇಕಂತೇಳಿ ಹೊಂಟಾನ. ನಮ್ಮ ಸಿದ್ದಾರೂಢ ಅಜ್ಜನ ಆಶೀರ್ವಾದದಿಂದ ಒಂದ್ ಪ್ರಯಾಣ ಸುಖಕರವಾಗಿ ಮತ್ತ ಸಂರಕ್ಷಿತವಾಗಿ ವಾಪಸ್ ಆರಾಮ್ ಮಾಡ್ಕೊಂಡ ಬರ್ಲಿ ಅಂತೇಳಿ ಆಶೀರ್ವಾದ ಮಾಡ್ತೇವಿ. ಆಮೇಲೆ ಪ್ರಾರ್ಥನೆ ಮಾಡ್ತೇವಿ. ನಿಮ್ಮೆಲ್ಲಾರ್ದು ಸಪೋರ್ಟ್ ಇರ್ಲಿ. ಸೋಷಿಯಲ್ ಮೀಡಿಯಾದಾಗ ಎಂತೆಂತವ್ರನ್ನ ಬೆಳೆಸಿ ಏನೇನೋ ಮಾಡತ್ತೀರಂತ ಒಳ್ಳೆ ಕಲೆಗೆ, ಬೆಲೆಗೆ, ಸಾಧನೆಗೆ ಸಪೋರ್ಟ್ ಮಾಡಿ ಮನುಷ್ಯತ್ವನ ಉಳಿಸ್ರಿ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. Karnataka ಮಾತಾ ಕಿ.